ಹೊಳೆನರಸೀಪುರ ಪಟ್ಟಣದ ಶ್ರೀ ಕನ್ನಿಕಾಪರಮೇಶ್ವರಿ ದೇವಾಲಯದಲ್ಲಿ ಆಷಾಢ ಏಕಾದಶಿ ಮಾರನೇ ದಿನ ದ್ವಾದಶಿ ಪ್ರಯುಕ್ತ ಗುರುವಾರ ವಿಶೇಷ ಪೂಜಾ ಮಹೋತ್ಸವ ವಿಜೃಂಭಣೆಯಿಂದ ಜರುಗಿತು. ಕ್ರೋಧಿ ನಾಮ ಸಂವತ್ಸರ, ದಕ್ಷಿಣಾಯನ, ಗ್ರೀಷ್ಮ ಋತು, ಆಷಾಢ ಮಾಸದ ಗುರುವಾರ ಮುಂಜಾನೆ ಬ್ರಾಹ್ಮಿ ಮುಹೂರ್ತದ ಜ್ಯೇಷ್ಠ ನಕ್ಷತ್ರದಲ್ಲಿ ಶ್ರೀ ಕನ್ನಿಕಾಪರಮೇಶ್ವರಿ ದೇವಾಲಯದ ಪ್ರಾಂಗಣದಲ್ಲಿರುವ ಶ್ರೀ ಅಭಯ ಆಂಜನೇಯ ಸ್ವಾಮಿಯ ಮೂಲ ಮೂರ್ತಿಗೆ ಪಂಚಾಮೃತ ಅಭಿಷೇಕ, ವಿಶೇಷ ಅಲಂಕಾರ, ನೈವೇದ್ಯ, ತದಿ ಆರಾಧನೆ ಸೇವೆ, ಸಹಸ್ರನಾಮಾರ್ಚನೆ, ಮಂಗಳಾರತಿ ನೆರವೇರಿಸಿದ ನಂತರ ಶ್ರೀಸ್ವಾಮಿಯ ಉತ್ಸವ ಮೂರ್ತಿಯನ್ನು ವಿಶೇಷವಾಗಿ ಅಲಂಕರಿಸಿ ದೇವಾಲಯದ ಆವರಣದಲ್ಲಿ ಪ್ರಾಕಾರೋತ್ಸವ ನೆರವೇರಿಸಿ ಮಹಾಮಂಗಳಾರತಿ ನಂತರ ಭಕ್ತರಿಗೆ ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಯಿತು. ಹಿರಿಯ ಅರ್ಚಕರಾದ ಲೋಕೇಶ್ ಭಟ್ಟರು ಪೂಜಾ ಕೈಂಕರ್ಯ ನೆರವೇರಿಸಿದರು. ಮೋಹನ್ ಬಾಬು, ಗೌತಮ್, ಸ್ಪಂದನ್, ಜಯದೇವ ಕುಮಾರ್, ಕಿರಣ್ ಹಾಗೂ ಇತರರು ಪೂಜಾ ಮಹೋತ್ಸವದಲ್ಲಿ ಭಾಗವಹಿಸಿದ್ದರು.
ಓಂ ಶಾಂತಿ ಶಾಂತಿ ಶಾಂತಿಃ. ಸಹಸ್ರಶೀರ್ಷಾ ಪುರುಷ ಸಹಸ್ರಾಕ್ಷ ಸಹಸ್ರಪಾದಂ ವಿಶ್ವತೋ ಭೂತ್ವಾ ಅಸ್ಯ ವಿಶ್ವಸ್ಯ ಪುರುಷ ಏವೇಂದ್ರಂ ಸರ್ವಂ ತಸ್ಮಾತ್ ವಿರಾಡಾಯ ವಿರಾಜೋ ಪುರುಷ ಸ ಜಾತೋ ಅಂತರಿಕ್ಷದ ವಕ್ಷ ಅನಂತೋ ಪುರಃ ಯತ್ಪುರುಷೇಣ ಪುರುಷಾಃ ವೇದಾಯ ಸದಾ ವೀರಾರಸಮೇತ ಆಂಜನೇಯ ಸ್ವಾಮಿನೇ ನಮೋ ನಮಃ. ವೀರಸ್ನಾನಂ ಸಮರ್ಪಯಾಮಿ. ವೀರಸ್ನಾನಂತರೆ ಪುಷ್ಪೋದಕೇನ ಸ್ನಾಪಯಿಷ್ಯೆ. ನಮೋ ದೇವ್ಯೇ ಮಹಾದೇವ್ಯೇ ಧ್ಯಾಯೇ ಹನುಮಂತನ ಹನುಮ ಪ್ರತಿಭದ್ರಾಯೇ ನೇತಾನ್ ಸದಾ ಆಂಜನೇಯ ಸ್ವಾಮಿನೇ ನಮೋ ನಮಃ. ತಸ್ಮಾತ್ ಸ್ನಾಪಯಿಷ್ಯೆ. ಓಂ ಪವಿತ್ರಾಂ ನದಾವಿನೋ ವಿಷ್ಣು ರಕ್ಷಸ ವಾಸನಃ ಶಿರವಿನೋ ಮುಖಾಚರತ್ರ ಆಯೋಗಂ ಶ್ರೀರಾರ್ಷಭ ಪರಿವಾರ ಸಮೇತ ಶ್ರೀ ಆಂಜನೇಯ ಸ್ವಾಮಿನೇ ನಮೋ ನಮಃ. ದಧಿ ಸ್ನಾನಂ ಸಮರ್ಪಯಾಮಿ. ತಸ್ಮಾತ್ ಸ್ನಾಪಯಿಷ್ಯೆ. ಪವಿತ್ರಾಂ ನದಾವಿನೋ ವಿಷ್ಣು ರಕ್ಷಸ ವಾಯುನಃ ಶಿರವಿನೋ ಮುಖಾಚರತ್ರ ಆಯೋಗಂ ಶ್ರೀರಾರ್ಷಭ ದಧಿ ಸ್ನಾನಂ ಸಮರ್ಪಯಾಮಿ. ದಧಿ ಸ್ನಾನಾನಂತರೆ ಪುಷ್ಪೋದಕೇನ ಸ್ನಾಪಯಿಷ್ಯೆ. ಧ್ರುವಂ ತೇ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂ ಚಂದ್ರಶ್ಚಾಗ್ನಿಂದರಾಷ್ಟ್ರಂ ಧಾರಯತಾಂ ಧ್ರುವಂ. ಪರಿವಾರ ಸಮೇತ ಶ್ರೀ ಆಂಜನೇಯ ಸ್ವಾಮಿನೇ.
ನಮೋ ನಮಃ. ದಧಿ ಸ್ನಾನಂ ಸಮರ್ಪಯಾಮಿ. ಸ್ನಾನಾನಂತರ ಶುದ್ಧೋದಕಸ್ನಾನಂ ಸಮರ್ಪಯಾಮಿ. ರೂಪೇಣ ಸ್ನಾಪಯಿಷ್ಯೆ. ಓಂ ಪ್ರವಚಂದ್ರಾಯ ಭಾನವೇ ಪರಬ್ರಹ್ಮ ಸ್ವಯಂ ಯೋದೇವ್ಯಾಯ ನಮೋ
ಬರ್ತಿದ್ದೀನಿ ಅಂತ. ದರ್ಶನ.
ಪರಿವಾರ ಶ್ರೀ ಆಂಜನೇಯ ಸ್ವಾಮಿನೇ ನಮೋ ನಮಃ. ಘೃತಸ್ನಾನಂ ಸಮರ್ಪಯಾಮಿ. ಘೃತಸ್ನಾನಾನಂತರ ಶುದ್ಧೋದಕೇನ.